ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ದೊಡ್ಡ ದೊಡ್ಡದಾದಂತಹ ಶುಭ ಸಮಾರಂಭ ಬಂತು ಅಂತ ಹೇಳಿದ್ರೆ ಫಸ್ಟು ನೆನಪಾಗೋದೇ ಬಟ್ಟೆ ಬರೆಗಳು. ಅದರಲ್ಲೂ ಚಿಕ್ಕ ಮಕ್ಕಳಿಂದ ದೊಡ್ಡದವ್ರವರೆಗೂ ಪ್ರತಿಯೊಂದು ಅಂಗಡಿಗೂ ಹೋಗಿ ಬಟ್ಟೆ ಹುಡ್ಕೋದು ತುಂಬಾ ಕಷ್ಟ. ಅದರಲ್ಲಿ ಒಂದೇ ಅಂಗಡೀಲಿ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರೆ ಅದು ಮೈಸೂರಿನಲ್ಲಿ ಇರುವಂತಹ ಸುಮಂಗಲಿ ಸ್ಯಾರಿ ಶಾಪ್. ಮದುವೆಯಲ್ಲಿ ಬಳಸುವಂಥ ಅರ್ಶಿನ ಶಾಸ್ತ್ರಕ್ಕಿಂದ ಸೀರೆಯಿಂದ ಹಿಡಿದು ರಿಸೆಪ್ಷನ್ಗೆ ಬೇಕಾಗುವಂತಹ ಬ್ರೈಡಲ್ ಡ್ರೆಸ್ವರೆಗೂ ನಿಮಗೆ ಇಲ್ಲಿ ಸಿಗುತ್ತೆ. ಈ ಸುಮಂಗಲಿ ಸ್ಯಾರಿ ಶಾಪ್ಗೆ ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣ ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು ಡೈಲಿ ಯೂಸಸ್ ಸ್ಯಾರಿಗಳು. ಅಲ್ಲಿ ಡೈಲಿ ಯೂಸಸ್ ಸ್ಯಾರಿಗಳು ಸ್ಟಾರ್ಟಿಂಗ್ ಬಂದು 150ಯಿಂದ ಹಿಡಿದು 250, 350 ನೋಡ್ಬೋದು. ಅಲ್ಲಿ 340 ರುಪೀಸ್ಗೆ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ ಮೆಟೀರಿಯಲ್ಲು ತುಂಬಾ ಚೆನ್ನಾಗಿರುತ್ತೆ. 240ಗೆಲ್ಲ ಡೈಲಿ ಯೂಸಸ್ ಸ್ಯಾರಿಗಳು ಸಿಕ್ಬಿಡುತ್ತೆ. ಆ ಮೆಟೀರಿಯಲ್ಲು ಅಷ್ಟೇ ತುಂಬಾ ಸಾಫ್ಟಾಗಿರುತ್ತೆ. ಯಾವುದನ್ನು ಲೋ ಕ್ವಾಲಿಟಿ ಅಂತ ಏನು ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ನೀವು ಒಂದ್ಸಲಿ ಏನಾದರೂ ಈ ಕಡೆ ಮೈಸೂರಿಗೆ ಏನಾದರೂ ಬಂದರೆ ಸುಮಂಗಲಿ ಸ್ಯಾರಿ ಶಾಪ್ಗೆ ಮಿಸ್ ಮಾಡ್ದಲೇ ವಿಸಿಟ್ ಮಾಡಿ. 220ಗೆ ಸಿಗುತ್ತೆ, ನೋಡ್ಬೋದು ನೀವು. ಹಾಗೆಯೇ ಇದು ಅಷ್ಟೇ 220, 240 ಇರುತ್ತೆ ಅಷ್ಟೇ. ತುಂಬಾ ವೆರೈಟೀಸ್ ಇರುತ್ತೆ, ಕಲರ್ಸ್ಗಳು ಇರುತ್ತೆ. ಹಾಗೆಯೇ 400, 450ಗೆಲ್ಲ ಸಿಗುತ್ತೆ ಡೈಲಿ ಯೂಸಸ್ ಸ್ಯಾರಿಗಳು. ನಾನು ನೋಡಿದ ಮಟ್ಟಿಗೆ ಮೈಸೂರಿನಲ್ಲಿ ಇದೊಂದು ಸುಮಂಗಲಿ ಸ್ಯಾರಿ ಶಾಪು. ತುಂಬಾ ಇದೆ ಶಾಪ್ಗಳು. ಅದರಲ್ಲಿ ನನಗೆ ಲೈಕ್ ಆಗಿರೋವಂಥದ್ದು ಈ ಸ್ಯಾರಿ ಶಾಪಲ್ಲಿ ಸ್ವಲ್ಪ ಕಡಿಮೆ, ಸ್ವಲ್ಪ ಅಂತ ಏನಲ್ಲ, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಈಗ ಇನ್ನೊಂದು ಬ್ರ್ಯಾಂಚ್ ಸಹ ಓಪನ್ ಆಗಿದೆ ಸುಮಂಗಲಿ ಸ್ಯಾರಿ ಶಾಪ್ದು. ಏನಾದರೂ ನೀವು ಇಲ್ಲಿ ಮೈಸೂರಿನಲ್ಲಿ ಇರುವಂಥ ಒಂದು ಸುಮಂಗಲಿ ಸ್ಯಾರಿ ಶಾಪ್ಗೆ ಹೋದರೆ ಇನ್ನೊಂದು ನೋಡಬೇಕು ಅಂತ ಹೇಳಿದ್ರೆ ಅಲ್ಲಿ ಆ ಸ್ಯಾರಿ ಶಾಪ್ದವ್ರದ್ದೇ ವೆಹಿಕಲ್ ವ್ಯವಸ್ಥೆ ಇರುತ್ತೆ. ಅವ್ರು ಕರ್ಕೊಂಡೋಗಿ ನೀವು ಸ್ಯಾರಿ ಪರ್ಚೇಸ್ ಮಾಡಿ ಮತ್ತೆ ನೀವು ಎಲ್ಲಿ ಅಲ್ಲಿಗೆ ಬಿಡಿ, ನೀವೆಲ್ಲ ಹತ್ತಿರ್ತೀರ ಅಲ್ಲೇ ಕರ್ಕೊಬಂದು ಬಿಡ್ತಾರೆ. ಎರಡರಲ್ಲೂ ಇರುವಂತಹ, ಎರಡರ ಸುಮಂಗಲಿ ಶಾಪಲ್ಲೂ ಇರುವಂತಹ ಸ್ಯಾರಿಗಳು ತುಂಬಾ ಚೆನ್ನಾಗಿರುತ್ತೆ ಮತ್ತು ಎರಡರಲ್ಲೂ ಒಂದೇ ಪ್ರೈಸ್ ಇರುತ್ತೆ. ಈಗ ಈ ಥರ ಒಂಥರ ಸ್ಯಾರಿ ನೋಡಿದ್ದೀರಾ ಅಂತ ಹೇಳಿದ್ರೆ ಇನ್ನೊಂದು ಶಾಪಲ್ಲೂ ಅದೇ ಥರ ಸ್ಯಾರಿಗೆ ಅಷ್ಟೇ ಪ್ರೈಸ್ ಇರುತ್ತೆ. ಇವಾಗ ನೀವು ನೋಡ್ತಿರೋದೆಲ್ಲ ಫಸ್ಟ್ ಫ್ಲೋರಲ್ಲಿ ಇರುವಂತಹ ಸಿಂಪಲ್ ಸ್ಯಾರಿಗಳು. ಅದೇ ಸಿಂಪಲ್ ಸ್ಯಾರಿಗಳು ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೂ ಸಹ ಹಾಕೊಂಡು ಹೋಗ್ಬೋದು, ಆ ಥರ ಚೆನ್ನಾಗಿದೆ. ಮತ್ತು ಆಗಲೇ ಹೇಳ್ದಾಗೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳಿಗಂತೂ, ಅದರಲ್ಲೂ ಸೀರೆ ಪ್ರಿಯರಿಗಂತೂ ಇಲ್ಲಿ ಬಂದ್ಬಿಟ್ರಂತೂ ಒಂದು ಎರಡು ಸೀರೆ ತೊಗೋಬೇಕು ಅಂದ್ಕೊಂಡು ಬಂದಿರೋರು 4, 5 ತೊಗೊಂಡೋಗೋದು ಮಾತ್ರ ಗ್ಯಾರಂಟಿ. ಅದಕ್ಕೆ ಎಕ್ಸಾಂಪಲ್ ನಾನೇ.
ರೀಸೆಂಟಾಗಿ ಸ್ಯಾರಿ ಶಾಪ್ಗೆ ಹೋಗಿದ್ದೆ. ಈ ಸ್ಯಾರಿ ಶಾಪ್ಗೆ ಹಾಗೆಯೇ ನಮ್ಮ ವೀವರ್ಸ್ಗೂ ಸಹ ನಿಮ್ಗಳಿಗೂ ಸಹ ಈ ಸ್ಯಾರಿ ಶಾಪ್ದು ಸ್ವಲ್ಪ ಗೊತ್ತಿಲ್ಲದಲೇ ಇದ್ದರೆ ತೋರಿಸೋಣ. ನೀವೇನಾದರೂ ಈ ಸೈಡ್ ಬಂದರೆ, ಈ ಕಡೆ mysuru ಸರೌಂಡಿಂಗ್ ಇರುವಂಥ ಮಂಡ್ಯ, ಹಾಗೆಯೇ ಶ್ರೀರಂಗಪಟ್ಟಣ, ಅದೇ ಗಂಜಾಮ್ ಈ ಕಡೆ ಎಲ್ಲ ಇರೋರಿಗೆಲ್ಲ ಈ ಶಾಪ್ ಗೊತ್ತೇ ಇರುತ್ತೆ. ಇನ್ನು ಬೆಂಗಳೂರವರಿಗೆ ಸ್ವಲ್ಪ ಗೊತ್ತಿರಲ್ಲ. ಅವರು ಈ ಕಡೆ ಏನಾದರೂ ಬಂದರೆ ಈ ಶಾಪ್ಗೆ ಮಿಸ್ ಮಾಡ್ದಲೇ ವಿಸಿಟ್ ಮಾಡಿ. ಇಷ್ಟ ಆದರೆ ಬೇಕಾದರೆ ತೊಗೋಬೋದು. ಈ ದೊಡ್ಡ ದೊಡ್ಡ ಫಂಕ್ಷನ್ಗಳು ಬಂತು ಅಂತ ಹೇಳಿದ್ರೆ, ಆಗಲೇ ಹೇಳ್ದಾಗೆ ದೊಡ್ಡ ದೊಡ್ಡ ಫಂಕ್ಷನ್ ಬಂತು ಅಂತ ಹೇಳಿದರೆ, ಅದರಲ್ಲೂ ಮದುವೆ ಬಂತು ಅಂತ ಹೇಳಿದ್ರೆ, ಒಂದು ಮನೆ ಮದುವೆಗೆ ಬೇಕಾದಂಥದ್ದು ಒಂದು ಅರ್ಶಿಣದ ಶಾಸ್ತ್ರಕ್ಕೆ ಸೀರೆ, ಧಾರೆಗೆ ಸೀರೆ, ರಿಸೆಪ್ಷನ್ಗೆ ಸೀರೆ, ಗಂಡನ ಮನೆಗೆ ಹೋಗೋಕ್ಕೆ ಸೀರೆ, ಆ ಕಡೆಯಿಂದ ಬರೋಕ್ಕೆ ಸೀರೆ, ಎಲ್ಲಾದರೂ ಹೋಗ್ಲಿಕ್ಕೆ ಡ್ರೆಸ್ಸು, ಹುಡುಗಂಗೆ ಪಂಚೆ, ಶರ್ಟು, ಪ್ಯಾಂಟು, ಕರ್ಚೀಫ್ಸು ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. ಹಾಗೆಯೇ ಬ್ರೈಡಲ್ ಡ್ರೆಸ್ಗಳು ಸಿಗುತ್ತೆ, ಬ್ರೈಡಲ್ ಲೆಹೆಂಗಾಗಳು ಸಿಗುತ್ತೆ. ಹಾಗೆಯೇ ಸ್ಯಾರಿ, ನೆಟ್ಟೆಡ್ ಸ್ಯಾರಿಗಳಿರುತ್ತೆ. ಆ ನೆಟ್ಟೆಡ್ ಸ್ಯಾರಿನೇ ಬೇಕಾದರೆ ನೀವು ಲೆಹೆಂಗಾ ಆಗಿ ಕನ್ವರ್ಟ್ ಮಾಡಿ ಸ್ಟಿಚಿಂಗ್ ಮಾಡಿಸ್ಬೋದು. ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು 1000, 1200, 1500ಗೆಲ್ಲ ನೆಟ್ಟೆಡ್ ಸ್ಯಾರಿ ಸಿಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದರಲ್ಲೇ ಸ್ಟಿಚಿಂಗ್ ಮಾಡಿಸಿದ್ರೆ ತುಂಬ ನೋಡಿ ಈ ನೋಡ್ತಿದ್ದೀರಲ್ಲ ಈ ಥರ ಸ್ಯಾರಿ, ಇದು ಸ್ಯಾರಿ ಇದು ಬಂದು ಈ ಸ್ಯಾರೀಲಿ ನೀವೇನಾದರೂ ನೆಟ್ಟೆಡ್ ಲೆಹೆಂಗನ ಸ್ಟಿಚ್ ಮಾಡಿಸ್ಬೋದು, ಗೌನ್ ಸ್ಟಿಚ್ ಮಾಡಿಸ್ಬೋದು. ತುಂಬಾ ಚೆನ್ನಾಗಿದೆ. ಸ್ಟಿಚಿಂಗ್ ಏನು ಒಂದು 400, 500 ತೊಗೋತಾರೆ ಅಷ್ಟೇ. ಈ ಸ್ಯಾರಿನ ಒಂದು 1000, 1200, 1500 ಎಲ್ಲ 2000 ಒಳಗಡೆನೇ ಇರುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೀವೇನಾದರೂ ನಾನು ಹೇಳೋ ಥರ ಸ್ಟಿಚ್ ಮಾಡಿಸಿದ್ರೆ. ಆಗಲೇ ಹೇಳ್ದಂಗೆ ಮದುವೆ ಸಮಾರಂಭಗಳಿಗೆ ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. ಹಾಗೆಯೇ ನೆಂಟರು ನೆಂಟರಿಗೆ ಒಂದೊಂದು ಸಿಂಪಲ್ ಸೀರೆಗಳು ಕೊಡಬೇಕು, ಮದುವೆ ಆಗ್ತಿದೆ ಮನೆಯಲ್ಲಿ ಸಿಂಪಲ್ ಸೀರೆಗಳು ಕೊಡಬೇಕು ಅಂತ ಹೇಳಿದ್ರೆ ಅವರಿಗೆ ಒಂದು 500, 600. ನಾವೇನು ಇಲ್ಲಿ ನೋಡುವಂಥ ಸೀರೆಗಳು ಅಲ್ಲಿ ಇಲ್ಲಿ ಹೊರಗಡೆ ಸಿಗುವಂಥದ್ದು. ಇಲ್ಲಿ ಆದರೆ ಒಂದು 200, 220, 300 ಈ ಥರ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಕಾಟನ್ ಸ್ಯಾರಿಗಳಂತೂ ತುಂಬಾ ಚೆನ್ನಾಗಿರುತ್ತೆ. ಪ್ಯೂರ್, ಅದರಲ್ಲೂ ಪ್ಯೂರ್ ಕಾಟನ್ನು, ಸ್ವಲ್ಪ ಸಿಲ್ಕ್ ಕಾಟನು ಮಿಕ್ಸ್ ಇರುತ್ತೆ. ಅದನ್ನೆಲ್ಲ ನೋಡಿ ನೀವು ತೊಗೋಬೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ. ಹಾಗೆಯೇ ಸೆಕೆಂಡ್ ಫ್ಲೋರಲ್ಲಿ ಒಂಥರ ಸ್ಯಾರಿಗಳಿರುತ್ತೆ, ಪ್ಯೂರ್ ಸಿಲ್ಕು, ಸಾಫ್ಟ್ ಸಿಲ್ಕು, ಹಾಗೆಯೇ ಬನಾರಸ್ ಸ್ಯಾರಿಗಳು.
ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ನೋಡ್ಬೋದು, ಆ silk sari ಬಂದು 1200 ಇರೋ ಅಂಥದ್ದು. ಇದೆಲ್ಲ ಸಿಲ್ಕ್ ಮಿಕ್ಸ್ ಇರುವಂತಹ ಸ್ಯಾರಿಗಳು. ದೊಡ್ಡ ದೊಡ್ಡ ಬಾರ್ಡ್ರು ಇರುತ್ತೆ, ಚಿಕ್ಕ ಬಾರ್ಡ್ರದ್ದು ಇರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ತೊಗೋಬೋದು. ಇದು ಬಂದು ಸೆಕೆಂಡ್ ಫ್ಲೋರ್ ಆಗಿರುತ್ತೆ. ಈ ಸೆಕೆಂಡ್ ಫ್ಲೋರಲ್ಲಿ ಸಿಲ್ಕ್ ಸ್ಯಾರಿಗಳನ್ನು ಸಹ ನಾವು ನೋಡ್ಬೋದು. ತರ್ಡ್ ಫ್ಲೋರು ಸಹ ಇದೆ, ಫೋರ್ತ್ ಫ್ಲೋರು ಸಹ ಇದೆ. ಅದರಲ್ಲಿ ಒಂದೊಂದು ಫ್ಲೋರಲ್ಲಿ ಒಂದೊಂದು ಥರ ಬಟ್ಟೆಗಳಿರುತ್ತೆ. ಹಾಗೆಯೇ ಹೆಣ್ಮಕ್ಳಿಗೆ ಬೇಕಾದಂಥ nighty, dress, dress piece, ready dress, inner wears ಪ್ರತಿಯೊಂದು ಸಹ ಇಲ್ಲಿ ಸಿಗುತ್ತೆ. ಲೆಗ್ಗಿನ್ಸು, ಜೀನ್ಸು, ಲೆಗ್ಗಿನ್ಸ್ ಟಾಪ್ಸು, ಹಾಗೆಯೇ ಸ್ಟ್ರಕ್ಸು, ಹಾಗೆ ರೆಡಿ ಇರುವಂತಹ ಬ್ಲೌಸಸ್ಸು ಪ್ರತಿಯೊಂದು ಸಿಗುತ್ತೆ. ನೋಡ್ಬೋದು, ಇದು silk sari 3000 something ಏನೋ ಇದೆ. ಇನ್ನೊಂದು 1400, 1500ಗೆಲ್ಲ ಇರುತ್ತೆ. ಸೇಮ್ silk sari ಥರನೇ ಇರುತ್ತೆ. ಅದನ್ನು ಸಹ ಬಹಳ ಜನ ಲೈಕ್ ಮಾಡ್ತಾರೆ. ಸ್ಯಾರಿಗಳಲ್ಲೇ ನಾನಾ ಥರ ಸ್ಯಾರಿಗಳು ನೋಡ್ತಾ ಇದ್ದರೆ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅದರಲ್ಲಿ ಹೆಣ್ಮಕ್ಳು ಹೋಗ್ಬಿಟ್ರಂತೂ 4 ಫ್ಲೋರ್ನೂ ನೋಡ್ಕೊಬರ್ತೀವಿ. ನಾನು ಅಷ್ಟೇ 4 ಫ್ಲೋರು ನೋಡ್ಕೊಬಂದೆ. ಹೇಗೆ ಟೈಮ್ ಆಯಿತು ಅಂತಲೇ ಗೊತ್ತಿಲ್ಲ. 4 ಅವರ್ 5 ಅವರ್ ಇದ್ದೆ. ಅಷ್ಟು ಸ್ಯಾರಿಗಳಿದೆ, ಒಂದಕ್ಕಿಂತ ಒಂದು. ನೋಡ್ತಿದ್ರೆ ಈ ಸ್ಯಾರಿ ನೋಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಾ, ಆ ಸ್ಯಾರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಾ, ಇದನ್ನು ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತಾ, ಅದನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಆ ಥರ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಪ್ರತಿ ಒಂದು ಸ್ಯಾರಿನೂ ನೋಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಆಗಲೇ ಹೇಳ್ದಾಗೆ ನೈಟಿಗಳು ಸಿಗುತ್ತೆ. ನೈಟಿಗಳಲ್ಲೂ ನಾನಾ ವೆರೈಟೀಸ್ಗಳಿರುತ್ತೆ. ತುಂಬಾ ಚೆನ್ನಾಗಿದೆ ನೈಟಿಗಳು ಅಷ್ಟೇ. 320, 350, 400, 450, 500. ನಮಗಿನ್ನ ಕ್ವಾಲಿಟಿ ಹೆವಿ ಬೇಕು ಅಂದರೆ 600, 700 ಎಲ್ಲ ಥರ ಕ್ವಾಲಿಟಿನೂ ಇರುತ್ತೆ. ಹಾಗೆಯೇ ಡ್ರೆಸ್ ಪೀಸ್ಗಳು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸುಮಂಗಲಿ ಶಾಪ್ ಇನ್ನೊಂದಿದೆ. ಇದು ಫಸ್ಟ್ ಇರುವಂಥ ಸುಮಂಗಲಿ ಶಾಪು, ಇದು ಎಲ್ರಿಗೂ ಗೊತ್ತಿರುತ್ತೆ. ಇನ್ನೊಂದು ಹೊಸದಾಗಿ ಸುಮಂಗಲಿ ಶಾಪ್ ಇದೆಯಲ್ಲ, ಅಲ್ಲಿ ಡ್ರೆಸ್ಕೋ ಅಂತಲೇ ಬೇರೆ ಪಕ್ಕದಲ್ಲೇ ಇದೆ. ಅಲ್ಲಿ ತುಂಬಾ ಡ್ರೆಸ್ಗಳು ಚೆನ್ನಾಗಿರುತ್ತೆ. ಡ್ರೆಸ್ ಪೀಸ್ಗಳು, ಡ್ರೆಸ್ಗಳಲ್ಲ ಡ್ರೆಸ್ ಪೀಸ್ಗಳು. ಹಾಗೆಯೇ ರೆಡಿ ಇರುವಂಥ ಟಾಪ್ಸು, ರೆಡಿ ಇರುವಂತಹ ಡ್ರೆಸ್ಸಸ್ಗಳು ಸಹ ಇಲ್ಲಿರುತ್ತೆ. ಹಾಗೆಯೇ ಅದೇ ತರ್ಡ್ ಫ್ಲೋರ್ನಲ್ಲೇ ಸ್ಯಾರಿಗಳು ಸಹ ನಾವು ನೋಡ್ಬೋದು. ಇದು ಬನಾರಸ್ ಸ್ಯಾರಿ, ಹಾಗೆಯೇ ಕಾಟನ್ ಮಿಕ್ಸ್ ಸ್ಯಾರಿ, ರೆಡಿ ಬ್ಲೌಸ್ಗಳು, ಎಲ್ಲ ಥರ ಸ್ಯಾರಿಗಳನ್ನು ಸಹ. ಹಾಗೆಯೇ ಲಾಂಗ್ ಗೌನ್ಸ್ಗಳು ತುಂಬಾ ಹೆವಿ ಹೈಟ್ ಇದ್ದಾರೆ ಅಂತೇಳಿದರೆ, ಹೆವಿ ದಪ್ಪ ಇದ್ದಾರೆ ಅಂತೇಳಿದರೆ ಕೆಲವೊಂದು ಅಂಗಡಿಗಳಲ್ಲಿ ಬಟ್ಟೆಗಳೇ ಸಿಗಲ್ಲ. ಆದರೆ ಇಲ್ಲಿ ತುಂಬಾ ಶಾರ್ಟ್ ಇದ್ರೂ, ತುಂಬಾ ಹೈಟ್ ಇದ್ರೂ ಇಲ್ಲಿ ಬಟ್ಟೆಗಳು ಸಿಗುತ್ತೆ. ಈ ಸುಮಂಗಲಿ ಶಾಪ್ನ ಬಹಳಷ್ಟು ಜನ ವಿಸಿಟ್ ಮಾಡೇ ಮಾಡಿರ್ತೀರ. ಮಾಡ್ದಲೇ ಇರೋರು ಈ mysuru ಸೈಡ್ ಏನಾದರೂ ಬಂದರೆ ಈ ಶಾಪ್ನ ಖಂಡಿತವಾಗಿಯೂ ಮಿಸ್ ಮಾಡ್ದಲೇ ವಿಸಿಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಮಿಸ್ ಮಾಡ್ದಲ್ಲಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.